ಎಲ್ರಿಗೂ ನಮಸ್ಕಾರ. ಹಸಿರು ಹೊನ್ನು ಕಾರ್ಯಕ್ರಮದ ಮತ್ತೊಂದು ಸಂಚಿಕೆಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ವನ್ಯಜೀವಿ ವಿಧಿವಿಜ್ಞಾನ ಇದರ ಬಗ್ಗೆ ಸಾಕಷ್ಟು ಮಾಹಿತಿ ಇಲ್ಲ, ಅಂದ್ರೆ ಕೇಳೇ ಇರೋದಿಲ್ಲ. ಇಂತಹ ಒಂದು ವಿಷಯದ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತಾಡೋಣ. ಇವತ್ತು ನಮ್ಮ ಜೊತೆ ಇದ್ದಾರೆ ಶ್ರೀ ಗಣೇಶ್ ವಿ ಅವರು, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಕನಕಪುರ ಉಪವಿಭಾಗ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ ಮೇಡಮ್. ಆಕಾಶವಾಣಿಯ ಎಲ್ಲ ಶ್ರೋತೃಗಳಿಗೂ ನಮಸ್ಕಾರ.
ಸರ್, ವನ್ಯಜೀವಿ ವಿಧಿವಿಜ್ಞಾನ ಕೇಳಕ್ಕೆ ತುಂಬಾ ಕಾಂಪ್ಲೆಕ್ಸ್ ಆಗಿದೆ. ಇದರ ಅರ್ಥ ಏನು, ಹೇಗೆ ಅರ್ಥೈಸ್ಬೋದು ಇದನ್ನ?
ನೋಡಿ, ಫೊರೆನ್ಸಿಕ್ ಸೈನ್ಸ್ ಅಂಥೇಳಿ ಸುಮಾರು ಸಾವಿರದ ಒಂಬೈನೂರ ಎಂಬತ್ತನೇ ದಶಕದಲ್ಲಿ ಈ ಒಂದು ವಿಜ್ಞಾನ ಚಾಲ್ತಿಗೆ ಬಂತು. ಅಪರಾಧಗಳನ್ನು ನ್ಯಾಯಾಲಯಕ್ಕೆ ತಗೊಂಡು ಹೋಗಿ ನ್ಯಾಯಾಲಯದಲ್ಲಿ ಅಂತಿಮವಾಗಿ ತೀರ್ಪು ಬಂದಾಗ ಯಾವ ಆಧಾರದ ಮೇಲೆ ಈ ತೀರ್ಪು ಬಂದಿತ್ತು ಅನ್ನೋವಾಗ ಈ ವಿಧಿವಿಜ್ಞಾನ ತುಂಬ ಮಹತ್ವವನ್ನು ಪಡೆಯುತ್ತಾ ಬಂತು.
ಹ್ಮ್
ಅದೇ ರೀತಿ ಸಾವಿರದ ಒಂಬೈನೂರ ದಶಕದಲ್ಲಿ ಈ D N A finger printing ಅನ್ನುವಂಥದ್ದು ಬಹಳ ಪ್ರಚಲಿತವಾದಂತಹ ಒಂದು ವಿಷಯ ಆಗಿತ್ತು. ಅಪರಾಧಿಗಳನ್ನು ನೇರವಾಗಿ ಬೇರೆ ಯಾವುದೇ ಸಾಕ್ಷಿಗಳ ಆಧಾರ ಇಲ್ಲದೇ ಇದ್ದರೂ ಸಹಿತ ಈ D N A finger printing ಆಧಾರದ ಮೇಲೆ ಆವಾಗ ಪ್ರಕರಣಗಳೆಲ್ಲ ನಿರ್ಣಯ ಆಗ್ತಾಯಿತ್ತು. ಅಪರಾಧವನ್ನು ಸಾಬೀತುಪಡಿಸೋದ್ರಲ್ಲಿ ಈ ತನಿಖಾಧಿಕಾರಿಗಳಿಗೆ ತುಂಬ ಮಹತ್ವವಾದ ಟೂಲ್ ಅಂದರೆ ಈ ಫಿಂಗರ್ ಪ್ರಿಂಟಿಂಗ್ ಆಗಿತ್ತು, D N A finger printing especially. So ಹಾಗಾಗಿ ಇದು ವನ್ಯಜೀವಿ ವಿಧಿವಿಜ್ಞಾನ ಅಂತ ಬರುವಾಗ ಈ ವಿಧಿವಿಜ್ಞಾನದ ಒಂದು ಭಾಗವಾಗಿ ವನ್ಯಜೀವಿ ವಿಧಿವಿಜ್ಞಾನ ಶುರು ಆಯಿತು.
ಹ್ಮ್ ಹ್ಮ್ ಓಕೆ.
ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಈ Wild Life Institute of India ಪ್ರಾರಂಭ ಆದ ನಂತರ ಅದರಲ್ಲೂ ಸಹಿತ ಈ forensic wild life forensic science ಅನ್ನುವಂಥದ್ದು ಒಂದು ಭಾಗ ಆಗಿದೆ. ಈಗಲೂ ಸಹಿತ ಅದು ಸಿ ಜಿ ಸಿ ಅಂತ ಇದೆ.
ಹ್ಮ್ ಹ್ಮ್
ಸೊ ಈ ಜೆನೆಟಿಕಲ್ ಸೆಲ್ನಲ್ಲಿ ನಾವು ಏನು ಈ ವೈಲ್ಡ್ ಲೈಫ್ ರಿಲೇಟೆಡ್ ಕ್ರೈಮ್ಸ್ ಏನಿರುತ್ತೆ ಆ ಒಂದು ವಿಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಪ್ರಯೋಗಗಳು ನಡೆದು ಈ ಲ್ಯಾಬ್ಗಳಲ್ಲಿ ಅವರಿಗೆ ಬಂದಂತಹ ಸ್ಯಾಂಪಲ್ಗಳನ್ನೆಲ್ಲ ಅನಲೈಸ್ ಮಾಡಿ ಇದು ನಿಖರವಾದಂತಹ ಒಂದು ಫಲಿತಾಂಶವನ್ನು ಕೊಡೋದ್ರಿಂದ ನ್ಯಾಯಾಲಯದಲ್ಲಿ ಇದರ ಒಂದು ಸಾದರಪಡಿಸುವಿಕೆ ಬಹಳ ಮಹತ್ವವನ್ನು ಹೊಂದಿತ್ತು.
ಹ್ಮ್
ಹಾಗೂ ಬಹಳಷ್ಟು ಪ್ರಕರಣಗಳಲ್ಲಿ ಈ ವಿಧಿವಿಜ್ಞಾನದಲ್ಲಿ ಬಂದಂತಹ ಫಲಿತಾಂಶದ ಆಧಾರದ ಮೇಲೆ ನ್ಯಾಯಾಲಯಗಳು ತೀರ್ಪನ್ನು ಕೊಟ್ಟಿರುವಂತಹದ್ದಿದೆ.
ಓಕೆ.
ಹಾಗಾಗಿ ವಿಧಿವಿಜ್ಞಾನ, ಎಸ್ಪೆಷಲಿ ವನ್ಯಜೀವಿ ವಿಧಿವಿಜ್ಞಾನ ಮಹತ್ವದ ಪಾತ್ರವನ್ನು ವಹಿಸಿದೆ. ನೀವು ಹೇಳಿದಾಗ ಅದು ಹೆಚ್ಚು ಪ್ರಚಲಿತ ಆಗದೇ ಇದ್ದಂಥದ್ದು, ಜನ ಅದನ್ನು ಕೇಳಿಲ್ಲದೆ ಇರಬಹುದು. ಈಗ ನೇರವಾಗಿ ನಾವು ಪ್ರಕರಣಗಳನ್ನು ತನಿಖೆ ಮಾಡುವಾಗ ನಾರ್ಮಲ್ಲಾಗಿ ನಾವು ನಡೆಸುವಂಥ ತನಿಖೆಗೂ ಇದನ್ನು ವಿಶೇಷವಾಗಿ ಪ್ರಯೋಗಾಲಯಗಳಿಗೆ ಕಳಿಸಿ ಅಲ್ಲಿ ಬಂದಂಥ ಫಲಿತಾಂಶದ ಆಧಾರದ ಮೇಲೆ ನಾವು ಕೇಸನ್ನು ಫೈಲ್ ಮಾಡುವಂಥದ್ದಕ್ಕೂ ವ್ಯತ್ಯಾಸ ಇದೆ.
ಹೌದು. ಓಕೆ.
ಒಂದು ನಿರ್ದಿಷ್ಟವಾದ ಫಲಿತಾಂಶ ಕೊಟ್ಟು ಇರೋದರಿಂದ ಇದನ್ನು ನಾವು ಯಶಸ್ವಿಯಾಗಿ ಪ್ರಕರಣವನ್ನು ಒಂದು ಲಾಜಿಕಲ್ ಎಂಡಿಗೆ ತೊಗೊಂಡು ಹೋಗೋಕ್ಕೆ ಅನುಕೂಲ ಆಗುತ್ತೆ.
ಓಕೆ. ಸೊ ಈ ವಿಜ್ಞಾನದಿಂದ, ವಿಧಿವಿಜ್ಞಾನದಿಂದ ಯಾವ ರೀತಿ ಮಾಹಿತಿನ ನಾವು ಪಡಿಬಹುದು?
ಉದಾಹರಣೆ ಕೊಡೋದಾದ್ರೆ ಏನ್ ಬರುತ್ತೆ?
ಹಾಂ, ಈಗ ಏನಾಗಿದೆ ಅಂದರೆ, ಈಗ ಯಾವುದೇ ಒಂದು ಅಪರಾಧ ಒಂದು ನಡೆದಿರುತ್ತೆ, ಅಪರಾಧಕ್ಕೆ ಮೊದಲು ಒಂದು ಟೀಮ್ ಬರುತ್ತೆ.
ಹ್ಮ್
ನಾರ್ಮಲಾಗಿ ನಾವು ನೋಡೋ ಹಾಗೆ ಒಂದು ಅಪರಾಧ ನಡೆದ ಕೂಡಲೇ ಅದನ್ನು ಸೀನ್ ಆಫ್ ಕ್ರೈಮ್ ಅಂತ ಕರಿತೀವಿ.
ಹ್ಮ್
ಆ ಸೀನ್ ಆಫ್ ಕ್ರೈಮಿಗೆ ಒಂದು ಸ್ಪೆಷಲೈಸ್ಡ್ ತಂಡ ಬರುತ್ತೆ. ಆ ತಂಡದಲ್ಲಿ ಫಿಂಗರ್ ಪ್ರಿಂಟಿಂಗ್ ಎಕ್ಸ್ಪರ್ಟ್ ಇರ್ಬೋದು, ಅಥವಾ ಬ್ಯಾಲಿಸ್ಟಿಕ್ ಎಕ್ಸ್ಪರ್ಟ್ ಇರ್ಬೋದು, ಅಥವಾ ಇನ್ನೂ ಅನೇಕ ಮಾಹಿತಿಗಳನ್ನು, ಎವಿಡೆನ್ಸನ್ನು ಕಲೆಕ್ಟ್ ಮಾಡುವಂತಹ ಎಕ್ಸ್ಪರ್ಟ್ಗಳು ಆ ಜಾಗಕ್ಕೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಜಾಗಕ್ಕೆ ಬಂದು ಅಲ್ಲಿರುವಂತಹ ಕ್ರಿಯೆ ಕ್ರೈಮ್ ಸೀನನ್ನು ನೋಡಿ ಅಲ್ಲಿರುವಂತಹ ಮಾಹಿತಿಗಳನ್ನೆಲ್ಲ ಕಲೆ ಹಾಕಿ ನಂತರ ಅದನ್ನು ಪ್ರಯೋಗಾಲಯಕ್ಕೆ ತೊಗೊಂಡು ಹೋಗಿ ಅದನ್ನು ಅನಲೈಸ್ ಮಾಡಿ ತನಿಖಾಧಿಕಾರಿಗಳಿಗೆ ನಿಖರವಾದ ಲೀಡ್ಸನ್ನು ಕೊಡ್ತಾರೆ. ಸೊ ಈ ಲೀಡಿನ ಆಧಾರದ ಮೇಲೆ ನಾವು ಹೆಚ್ಚಿನ ತನಿಖೆಯನ್ನು ಮಾಡ್ತಾ ಹೋದಾಗ ಅಪರಾಧ ಹಾಗೂ ಅಪರಾಧಿ ಎರಡನ್ನೂ ಸಹಿತ ನಾವು ಇದನ್ನು ತನಿಖೆ ಮಾಡುವಂಥದ್ದು ಇರುತ್ತೆ.
ಓಕೆ.
ಇದರಲ್ಲಿ ಇದರಲ್ಲಿ ಯಾರು ಅಪರಾಧವನ್ನು ಮಾಡಿದ್ದಾರೆ ಅನ್ನೋದಕ್ಕಿಂತ ಅಪರಾಧ ಹೇಗಾಯಿತು ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ಓಕೆ. ಹೇಗೆ ನಡೀತು? ಹ್ಮ್
ನಮ್ಮ ಫೊರೆನ್ಸಿಕ್ ಸೈನ್ಸಲ್ಲಿ ಅದೇ ದೊಡ್ಡ ಪಾತ್ರವನ್ನು ವಹಿಸುವಂಥದ್ದು.
ಹ್ಮ್
ಹೇಗೆ ಕ್ರೈಮ್ ನಡೀತು, what was the chain, ಅದರಲ್ಲಿ ಏನೇನು ಆಗಿತ್ತು, whether it is biological or chemical or physical, ಇವು ಮೂರನ್ನು ಒಳಗೊಂಡಿರುವಂತಹ ಒಂದು ಸರಣಿ ಏನಿರುತ್ತೆ ಅದನ್ನು ಲಿಂಕ್ ಮಾಡುವಂಥದ್ದು ನಮ್ಮ ವೈಲ್ಡ್ ಲೈಫ್ ಫೊರೆನ್ಸಿಕ್ ಸ್ಟಡಿ ಆಗಿರುತ್ತೆ.
ಹ್ಮ್ ಹ್ಮ್ ಕೇಳೋಕ್ಕೆ ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅಂದರೆ ಯಾವ ರೀತಿ ಒಂದು ಘಟನೆನ ಅದನ್ನು ಅರ್ಥೈಸಿ ಅದು ಹೇಗಿರ್ಬೋದು, ಅದರ ಆಳಕ್ಕೆ ಹೋಗಿ ಮಾಹಿತಿನ ಕೊಡುವಂಥದ್ದು.
ಹೌದು.
ಇದರ ವ್ಯಾಪ್ತಿ ಏನಿದೆ ಸದ್ಯಕ್ಕೆ ನಮ್ಮ Karnataka ದಲ್ಲಿ ಹೇಳೋದಾದ್ರೆ?
ಹಾಂ, ಈಗ ಅದಕ್ಕೆ ಒಂದು ಸೆಟ್ ಆಫ್ ಟ್ರೈಟ್ಸ್ ಅಂತ ಇರುತ್ತೆ. ಈಗ ವಿಧಿವಿಜ್ಞಾನ, ನಾವು ವನ್ಯಜೀವಿ ವಿಧಿವಿಜ್ಞಾನ ಓದುವಾಗ ಅದಕ್ಕೆ ಒಂದು ಸೆಟ್ ಆಫ್ ಟ್ರೈಟ್ಸ್ ಅಂದರೆ ಅದರಲ್ಲಿ ಏನಾಗುತ್ತೆ ಅಂದರೆ D N A finger printing ಇರ್ಬೋದು, ಅಥವಾ ನಮ್ಮಲ್ಲಿ ಅನಾಲಿಸಿಸ್ ಮಾಡುವಂಥ ಮೆಥಡ್ ಇರ್ಬೋದು, ಅಥವಾ ಮೈಟೋಕಾಂಡ್ರಿಯಲ್ ಮೈಕ್ರೋ ಸ್ಯಾಟಲೈಟ್ ಮೆಥಡ್ ಅಂತ ಇರುತ್ತೆ, ಆಮೇಲೆ ಡಿ ಎನ್ ಎ ಅನಾಲಿಸಿಸ್ ಅಂತ ಒಂದಿರುತ್ತೆ, ಆಮೇಲೆ ಈ ಜೀನ್ ಕೋಡಿಂಗ್ ಅಂತ ಬರುತ್ತೆ, D N A bar coding ಅಂತ ಒಂದು ಮಾಡ್ತೀವಿ.
ಹ್ಮ್ ಓಕೆ. ಹ್ಮ್ ಹ್ಮ್
ಇದೆಲ್ಲ ಒಂದು ರೀತಿಯ ಒಂದು ತಂತ್ರಜ್ಞಾನವನ್ನು ಬಳಸಿ ನಾವು ಇದನ್ನು ಹೆಚ್ಚು ಆಳವಾಗಿ ಹೋಗಿ ಅಪರಾಧ ಹಾಗೂ ಅಪರಾಧಿಯನ್ನು ಜಾಲಾಡುವಂಥ ಒಂದು ಕಲೆ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಬಟ್ ನಮ್ಮಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂದರೆ, ಇಡೀ ನಮ್ಮ ದೇಶದಲ್ಲಿ ಈಗ ಹೆಚ್ಚು ಕಡಿಮೆ ಎರಡೇ ಕೇಂದ್ರಗಳಲ್ಲಿ ನಾವು ಇಂಥ ಲೀಡ್ಗಳನ್ನು ನಾವು ಎವಿಡೆನ್ಸ್ನ ಕಳಿಸುವಂಥದ್ದು ಎಕ್ಸಾಮಿನೇಷನ್ಗೆ. ಒಂದು Wild life institute of India ಅಂತ ಡೆಹ್ರಾಡೂನಲ್ಲಿ ಒಂದಿದೆ, ಅಲ್ಲಿ ಕಳಿಸ್ತೀವಿ.
okay. ಹ್ಮ್ ಹ್ಮ್
ಇಲ್ಲ ಅಂದರೆ ನಮ್ಮ ದಕ್ಷಿಣ ಭಾರತದಲ್ಲಿ ಹೈದರಾಬಾದ್ನಲ್ಲಿರುವಂಥ C C M B, centre for cellular and molecular biology, ಲಕಾನ್ಸ್ ಅಂತ ಒಂದಿದೆ, ಅಲ್ಲಿಗೆ ಕಳಿಸ್ತೀವಿ.
ಹ್ಮ್ ಹ್ಮ್
ಈ ಎರಡು ಒಂದು ಅಧಿಕೃತವಾದಂತಹ ಕೇಂದ್ರಗಳು. ನಾವು ಕಳಿಸುವಂತಹ ಈ ಎವಿಡೆನ್ಸ್ಗಳನ್ನೆಲ್ಲ ಅವರು ಎಕ್ಸಾಮಿನ್ ಮಾಡಿ ಅನಾಲಿಸಿಸ್ ಮಾಡಿ ನಮಗೆ ಕಳಿಸ್ತಾರೆ.
ಹ್ಮ್
ಸದ್ಯಕ್ಕೆ Karnataka ದಲ್ಲಿ ಇಲ್ಲ ಇದು.
ಇತ್ತೀಚಿನ ದಿನದಲ್ಲಿ ಮಾನ್ಯ ಮಂತ್ರಿಗಳು ಹೇಳಿದ್ದಾರೆ Karnataka ದಲ್ಲಿ ಒಂದು ಪ್ರಾರಂಭಿಸಬೇಕು ಅಂತ.
ಹೌದು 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 ಎಸ್ಪೆಷಲಿ ಈ ಹುಲಿ ಉಗುರಿನ ಪ್ರಕರಣಗಳಾದ ಮೇಲೆ ನಾವು ಇದನ್ನು ನಮ್ಮ Karnataka ದಲ್ಲೂ ಮಾಡಬೇಕು ಅಂತ ಇತ್ತು.
ಹೌದು.
ಸಾಧಾರಣವಾಗಿ ಹೋದ ವರ್ಷದಿಂದನೂ ಸಹಿತ ಕಳೆದ ಒಂದು ದಶಕದಿಂದನೂ ಇದ್ರ ಬಗ್ಗೆ ಮಾತುಕತೆ ಇತ್ತು. ಬಟ್ ಕಳೆದ ವರ್ಷ ಒಂದು ಇದ್ರ ಭಾಗವಾಗಿ ಒಂದು ಒಂದು ಪ್ರಾಜೆಕ್ಟನ್ನು ನಾವು ತೊಗೊಂಡಿದ್ವಿ. ಈಗಲೂ ಸಹಿತ ಇಲಾಖೆ ವತಿಯಿಂದ ನಾವು ಇಬ್ಬರು ಅಧಿಕಾರಿಗಳನ್ನ ಸಹಿತ ಡಬ್ಲ್ಯೂ ಐ ಐಗೆ ಕಳಿಸಿ ಅಲ್ಲಿ ಅವರು ತರಬೇತಿಯನ್ನು ಹೊಂದಿ ಬಂದಿದ್ದಾರೆ. ಈ ಮಡಿವಾಳದಲ್ಲಿ ಎಫ್ ಎಸ್ ಎಲ್ ಇದೆಯಲ್ಲ, ನಮ್ಮ Karnataka ದಲ್ಲಿ ಒಂದು ಆರು ಎಫ್ ಎಸ್ ಎಲ್ಗಳಿದೆ, police F F S L.
ಹ್ಮ್.
So ನಮ್ಮಲ್ಲಿ ಮಡಿವಾಳದಲ್ಲಿರುವಂಥ ಎಫ್ ಎಸ್ ಎಲ್ಲಿಗೆ ಒಂದು ಎಮ್ ಒ ಯು ಸಹಿತ ಆಗಿದೆ, Forest ಡಿಪಾರ್ಟ್ಮೆಂಟು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟು.
Okay.
ಸೊ ಅದ್ರ ಪ್ರಕಾರ ನಾವು ಡಬ್ಲ್ಯೂ ಐನಲ್ಲಿ ಇರುವಂತಹ ಒಂದು D N A signature bank ಅಂತ ಕರಿತೀವಿ, ಆ ಮಾಹಿತಿಯನ್ನು ನಾವು ಶೇರ್ ಮಾಡಿಕೊಂಡು ನಾವು ಇಲ್ಲಿ ನಮ್ಮ ಸ್ವತಂತ್ರವಾಗಿ Karnataka ದಲ್ಲಿ ನಾವು ಈ ನಮ್ಮ ವನ್ಯಜೀವಿ ವಿಧಿವಿಜ್ಞಾನದ ಟೆಸ್ಟ್ಗಳನ್ನು ಮಾಡಬೇಕು ಅಂತ ಯೋಜನೆ ಇದೆ ಇಲಾಖೆಗೆ.
Okay. ಹ್ಮ್. ತನಿಖೆ ಅಥವಾ ಓಕೆ.
ಅದಾಗೆ ದಕ್ಷಿಣ ಭಾರತದಲ್ಲಿ ತಮಿಳುನಾಡು ಬಿಟ್ಟರೆ ಬೇರೆ ಇನ್ನೆಲ್ಲೂ ಇಲ್ಲ. ತಮಿಳುನಾಡಲ್ಲಿ ಒಂದು ಎಸ್ಟಾಬ್ಲಿಷ್ಡ್ ಇನ್ಸ್ಟಿಟ್ಯೂಟೇ ಇದೆ, ಸೆಂಟರ್ ಇದೆ.
ಸೆಂಟರ್. ಓಕೆ. ಓಕೆ.
ಅಫ್ಕೋರ್ಸ್ ಹೈದರಾಬಾದ್ನಲ್ಲಿ ಸಿ ಸಿ ಎಂ ಬಿ ಇದೆ.
ಓಕೆ. ನಿಮ್ಮ ವೃತ್ತಿ ಅವಧಿಯಲ್ಲಿ ಅಥವಾ ಇಷ್ಟು ದಿನಗಳ ಕಾಲದಲ್ಲಿ ಈ ಥರದ ಯಾವ್ದಾದ್ರು ಅನುಭವ ಆಗಿತ್ತಾ?
ಓ, ಖಂಡಿತ ಆಗಿದೆ. ಎರಡು ಸಾವಿರದ ಹದಿನೆಂಟನೇ ಇಸ್ವಿನಲ್ಲಿ ಸುಮಾರು ಒಂದು ಎಪ್ಪತ್ತು ಎಪ್ಪತ್ತೈದು ನಕ್ಷತ್ರ ಆಮೆಗಳನ್ನು ಬನ್ನೇರುಘಟ್ಟಕ್ಕೆ ಬರುತ್ತೆ. ನಾನು ಬನ್ನೇರುಘಟ್ಟದಲ್ಲಿ ರೇಂಜ್ ಆಫೀಸರ್ ಆಗಿದ್ದಾಗ.
ಹ್ಮ್.
ಅದರದ್ದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದರೆ, ಸಿಂಗಾಪುರ್ನಲ್ಲಿ ಒಂದಿಷ್ಟು ಜನ ಈ ಸ್ಟಾರ್ ಟಾಟಾಯ್ಸನ್ನು ಇಂಟರ್ಸೆಪ್ಟ್ ಮಾಡ್ತಾರೆ. ಆ ಇಂಟರ್ಸೆಪ್ಟ್ ಮಾಡಿದಾಗ ಅದನ್ನು ಸೀಸ್ ಆಗುತ್ತೆ.
ಓಕೆ.
ಸೀಸ್ ಆಗಿ ಅದು ಎಲ್ಲಿಂದ ಬಂತು, ಯಾವ ಏರಿಯಾದದು, ಇದನ್ನೆಲ್ಲ ಸೈಂಟಿಫಿಕ್ ಅನಾಲಿಸಿಸ್ ಮಾಡಿದಾಗ ಆಶ್ಚರ್ಯಕರವಾಗಿ ಅದು ದಕ್ಷಿಣ ಭಾರತದಿಂದ, ವಿಶೇಷವಾಗಿ Karnataka ದ ಕಡೆಯಿಂದ ಬಂದಿರಬಹುದು ಅಂತೇಳಿ ನಾವು ಅದನ್ನು ಸ್ಟಡಿಯಲ್ಲಿ ಗೊತ್ತಾದಾಗ ಸಿಂಗಾಪುರ ಸರ್ಕಾರದವರು ನಮ್ಮ ಭಾರತ ಸರ್ಕಾರದೊಂದಿಗೆ ಒಡಂಬಡಿಕೆ ಮಾಡಿಕೊಂಡು ಸುಮಾರು ಎರಡು ವರ್ಷಗಳ ಕಾಲ ಇದು ನಡೆಯುತ್ತೆ.
ಓಕೆ.
ನಡೆದು ಕಡೆಗೆ ಬನ್ನೇರುಘಟ್ಟಕ್ಕೆ ಬಂದು ಅದನ್ನೆಲ್ಲ ನಮಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಅಂದರೆ ಒಂದು ಜಿಯಾಗ್ರಫಿಕಲ್ ಏರಿಯಾದಿಂದನೂ ಒಂದು ಪ್ರಾಣಿ ಎಲ್ಲಿಂದ ಬಂದಿರಬಹುದು ಅಂತ ಸಹಿತ ನಾವು ಕಂಡುಹಿಡಿಯೋಕ್ಕೆ ಈ ವನ್ಯಜೀವಿ ವಿಧಿವಿಜ್ಞಾನ ಬಹಳ ಅನುಕೂಲ ಆಗುತ್ತೆ.
ಓ! ಹೌದು. ಹಾಗೆ ಎಂಡೇಂಜರ್ಡ್ ಸ್ಪೀಶೀಸ್ ಆಗಿರ್ಬೋದು ಅಥವಾ ಅಳಿವಿನ ಅಂಚಿನಲ್ಲಿರುವಂತಹ ಸ್ಪೀಶೀಸ್ ಆಗಿರ್ಬೋದು.
ಎಕ್ಸಾಕ್ಟ್ಲಿ, ಹೌದು, ಇದೇ ಮುಖ್ಯ.
ಬ
ನಮಗೇನಾಗಿದೆ ಅಂದರೆ ಭಾರತ ಒಂದು ವೈವಿಧ್ಯಮಯವಾದ ವನ್ಯಜೀವಿ ಇರುವಂತಹ ನಮ್ಮದು ದೇಶ ಆಗಿದೆ. ಹಾಗಾಗಿ ಇಲ್ಲಿ ಎಷ್ಟೋ ಪ್ರಾಣಿ ಪಕ್ಷಿಗಳು, ಗಿಡ ಮರಗಳು ಇವುಗಳು ನಶಿಸಿ ಹೋಗುವಂಥ ಅಂಚಿನಲ್ಲಿರೋದರಿಂದ ಇವುಗಳನ್ನು ಸಂರಕ್ಷಣೆ ಮಾಡೋದು, ರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ. That is our duty. So ಹಾಗಾಗಿ ನಾವು ಇದನ್ನು ಇನ್ನೂ ಎಕ್ಸ್ಪ್ಲಾಯ್ಟ್ ಆಗಿ ಇನ್ನೂ ಅದು ಸ್ಮಗಲ್ ಆಗಿರ್ಬೋದು ಅಥವಾ ಇನ್ನೂ ಅದನ್ನು ಬೇರೆ ದೇಶಗಳಿಗೆ, ಬೇರೆ ಜಾಗಗಳಿಗೆ ಹೋಗುವಂಥದ್ದನ್ನು ತಡೆದು ಸಂರಕ್ಷಣೆ ಮಾಡಲಿಕ್ಕೆ ಇದೊಂದು ಮಹತ್ವದ ಕ್ಷೇತ್ರ ಆಗಿರುತ್ತೆ ಇದು.
ಸೊ ಇತ್ತೀಚಿನ ಪ್ರಕರಣ ನಾವು ನೋಡೋದಾದ್ರೆ ಹುಲಿ ಉಗುರು ಅಥವಾ ಯಾವುದೇ ಪ್ರಾಣಿಯ ವಸ್ತುಗಳನ್ನ ಬಳಸೋದಾಗ್ಲಿ, ಅದು ಕೂದಲಾಗಿರ್ಬೋದು, ಗೊರಸಾಗಿರ್ಬೋದು, ಕೊಂಬಾಗಿರ್ಬೋದು, ಬಳಸಬಾರ್ದು ಅಂತ ನಾವು ಹೇಳ್ತೀವಿ. ಸೊ ಏನು ನಡೆಯುತ್ತೆ ಇವಾಗ ಒಂದು ಸ್ಯಾಂಪಲ್ ಸಿಕ್ಕಾಗ, ಅದನ್ನು ಲ್ಯಾಬಿಗೆ ಕಳಿಸಿದಾಗ ಏನು ನಡೆಯುತ್ತೆ?
ಸಾಧಾರಣವಾಗಿ ನಾವೇನು ಮಾಡ್ತೀವಿ, ಪ್ರಕರಣ ನಮಗೆ ಕಣ್ಣಿಗೆ ಕಂಡು ಕೂಡಲೇ ಅವು ಹುಲಿ ಉಗುರು ಹಾಕ್ಕೊಂಡಿದ್ದಾರೆ ಅಂದ ಕೂಡಲೇ ಅದು ಹುಲಿ ಉಗುರದೇ ಅನ್ನೋ ಪ್ರಿಸಂಪ್ಷನಲ್ಲಿ ನಾವು ಅದನ್ನು ಡೀಲ್ ಮಾಡ್ತೀವಿ. ಸೊ ಅದನ್ನು ತಕ್ಷಣಕ್ಕೆ ಅದು ಜುನೈನಾ ಅಥವಾ ಅದು ಫೇಕಾ ಅಥವಾ ಯಾವುದು ಅನ್ನೋಂಥದ್ದು ನಮಗೆ ಗೊತ್ತಾಗೋದಿಲ್ಲ. ಆವಾಗ ನಾವೇನು ಮಾಡ್ತೀವಿ, ತಕ್ಷಣ ಅದನ್ನು ನಾವು ಸೀಸ್ ಮಾಡಿರ್ತೀವಿ. ಸೀಸ್ ಮಾಡಿ ಇದನ್ನು ನಾನು ಆಗಲೇ ಹೇಳ್ದಾಗೆ ಇದು Wild Life Institute of India ಕಳಿಸ್ಬೇಕು, ಇಲ್ಲ ಅಂದರೆ ಲಕಾನ್ಸೆಗೆ ಕಳಿಸ್ಬೇಕು, ಸಿ ಸಿ ಎಂ ಬಿಗೆ. ಅಲ್ಲಿ ಸಾಧಾರಣವಾಗಿ ಏನು ಮಾಡ್ತಾರೆ, ಹೋದ ಕೂಡಲೇ ನಿಮ್ಮ ಒಂದು ಫಿಸಿಕಲ್ ಸ್ಟ್ರಕ್ಚರ್ನ ಸ್ಟಡಿ ಮಾಡಿರ್ತಾರೆ. ಅಂದರೆ ಅದರ ಲೆಂತು, ವಿಡ್ತು, ಕರ್ವೇಚರು ಇವನ್ನೆಲ್ಲ ಫಸ್ಟು ಫಿಸಿಕಲಾಗಿ ಸ್ಟಡಿ ಮಾಡ್ತಾರೆ.
ಹ್ಮ್
ನಂತರ ಅದಕ್ಕೆ ಸ್ಟೆಪ್ ಒನ್ ಆದ ಕೂಡಲೇ ಸ್ಟೆಪ್ ಟು ಏನಾಗುತ್ತೆ, ಮಾರ್ಫಾಲಜಿಕಲ್ ಸ್ಟಡೀಸು. ಅಂದರೆ ಅದನ್ನು ಎಕ್ಸ್ರೇ ಮೂಲಕ ಅದನ್ನು ಪಾಸ್ ಮಾಡಿದಾಗ ಇದಕ್ಕೆ ಕೆರಟಿನ್ ಡೆನ್ಸಿಟಿ ಏನಿದೆ ಅಂತ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಯಾಕೆಂದರೆ keratin is a protein, natural ಆಗಿ ನಮ್ಮಲ್ಲಿ ಇರೋ ಸಿಗುವಂಥದ್ದು, ಅದು ಸ್ಪೆಸಿಫಿಕ್ ಆಗಿರುವಂಥದ್ದು. ಈ ಹುಲಿ ಉಗುರು ಅಂತ ನೋಡಿದಾಗ ನಾವು ಕೆರಟಿನ್ ಡೆನ್ಸಿಟಿ ಹೇಗಿದೆ ಅಂತ ಅನಲೈಸ್ ಮಾಡ್ತೀವಿ. ಸೊ ಅದಾದ ನಂತರ ಹಲವಾರು ಟೆಸ್ಟ್ಗಳನ್ನು ಮಾಡಿದಾಗ ಫೈನಲಿ ಏನಾಗುತ್ತೆ, ಒಂದು main test D N A analysis ಅಂತ ಏನು ಮಾಡ್ತೀವಿ, ಅದರಲ್ಲಿ ಪರ್ಟಿಕ್ಯುಲರಾಗಿ ಎರಡು ಜೀನ್ ಟೆಸ್ಟನ್ನು ಮಾಡಿದಾಗ ನಮಗೆ ಸೈಟೋಕ್ರೋಮ್ ಬಿ ಮತ್ತು ಸಿಕ್ಸ್ಟೀನ್ ಎಸ್ ಒಂದು ರೈಬೋಸೋಮಲ್ ಮೈಟೋಕಾಂಡ್ರಿಯಲ್ ಟೆಸ್ಟ್ ನಡೆಯುತ್ತೆ.
ಓಕೆ. ಹ್ಮ್ ಹ್ಮ್
ಅದು it will give you ultimately ಅದು ಫೇಕಾ ಅಥವಾ ಒರಿಜಿನಲ್ಲ ಅಂತ ಗೊತ್ತಾಗುತ್ತೆ. ಅದು ಅಲ್ಲದೆ ಅದು ಹುಲಿದೇನಾ ಅಂತಲೇ ಪರ್ಟಿಕ್ಯುಲರಾಗೂ ನಾವು ಹೇಳ್ಬೋದು. ಅದು ಅಲ್ಲದೆ ಅದು ಅಲ್ಲದೆ ಏನಾಗುತ್ತೆ ಅಂದರೆ ಫೇಕ್ ಮಾರಾಟ ಮಾಡುವಂಥದ್ದು ನಾವು ತುಂಬ ಜನ ನೋಡಿದ್ದೀವಿ.
ಓಕೆ. ನಿಜ.
ಏನಂದರೆ ಈ ಹಸುವಿನ ಗೊರಸನ್ನು ಉಪಯೋಗಿಸಿ ಮಾಡುವಂಥದ್ದು, ಕೊಂಬನಲ್ಲಿ ಮಾಡುವಂಥದ್ದು, ಪ್ಲಾಸ್ಟಿಕಲ್ಲಿ ಮಾಡುವಂಥದ್ದು.
ಹ್ಮ್.
ಹಾಗಾಗಿ ಪರ್ಟಿಕ್ಯುಲರ್ ಅದನ್ನು ಸುಟ್ಟಾಗಲೂ ನಿಮಗೆ ಆ ಪ್ರೋಟೀನ್ ವಾಸನೆ ಬರುತ್ತೆ, ಪ್ರೋಟೀನ್ ಇದೆ ಅಂತ. ಆದರೆ ಪ್ಲಾಸ್ಟಿಕ್ಕಿನ ವಾಸನೆ ನಮಗೆ ಗೊತ್ತೇ ಆಗುತ್ತೆ. ಸೊ ಸಣ್ಣ ಸಣ್ಣ ಟೆಸ್ಟಿಂದ ಹಿಡಿದು ಅಪ್ ಟು ನಾವು ಡಿ ಎನ್ ಎ ಅನಾಲಿಸಿಸ್ವರೆಗೂ ಸಹಿತ ಇದನ್ನು ಟೆಸ್ಟ್ ಮಾಡಿದಾಗ ಅಲ್ಟಿಮೇಟ್ಲಿ ಟೈಮ್ ತೊಗೊಳ್ಬೋದು, ಒಂದು ಎರಡು ತಿಂಗಳು ಮೂರು ತಿಂಗಳು ತೊಗೊಳ್ಬೋದು ಅದನ್ನು ಬರೋಕ್ಕೆ.
ನಿಜ.
ಬಟ್ ಖಂಡಿತ ನಮ್ಗೆ ಅದು ಫೇಕ್ ಅಥವಾ ಜೆನ್ಯೂನ್ ಅಂತ ಗೊತ್ತಾಗುತ್ತೆ.
ಓಕೆ, ಹಾಲು ನೀರು ಬೇರೆ ಮಾಡ್ಬೋದು.
ಖಂಡಿತ ಖಂಡಿತ ಮಾಡ್ಬೋದು ಮಾಡ್ಬೋದು.
ಹಾಗೆ ಯುವಕರು ಈ ಥರದ ಒಂದು ಇಂಡಸ್ಟ್ರಿಗೆ ಬರಬೇಕಾದ್ರೆ ಅಥವಾ ಈ ಸೈನ್ಸಿಗೆ ಬರಬೇಕಾದ್ರೆ ಅಧ್ಯಯನಕ್ಕೆ ಇರುವಂತಹ ಅವಕಾಶಗಳೇನು ಸದ್ಯದಲ್ಲಿ?
ಇದು ಹೆಚ್ಚು ಹಣ ಕೊಡದೇ ಇರ್ಬೋದು ಈ ಕ್ಷೇತ್ರ, ಬಟ್ ಪ್ಯಾಷನ್ ಇದ್ದವರಿಗೆ ಈ ಕ್ಷೇತ್ರ ತುಂಬ ಕುತೂಹಲಕಾರಿಯಾದಂಥ ಕ್ಷೇತ್ರ ಇದೆ ಇದೆ ಅಫ್ಕೋರ್ಸ್ ಈಗ ಬಿ ಎಸ್ ಸಿ ಮತ್ತು M S C forensic science ಅಂತ ಇದೆ. ಫೊರಾನ್ಸಿಕ್ ಸೈನ್ಸ್ನಲ್ಲಿ ಒಂದು ಭಾಗ ವೈಲ್ಡ್ ಲೈಫ್ ಫೊರಾನ್ಸಿಕ್ ಸೈನ್ಸ್ ಅಂತ ಇರುತ್ತೆ. ಇದು ಸಾಕಷ್ಟು ಪ್ರೀಮಿಯರ್ ಇನ್ಸ್ಟಿಟ್ಯೂಟ್ಗಳಾದ Wild Life Institute of India ಇರ್ಬೋದು, ಅಥವಾ ಸಿ ಸಿ ಎಂ ಬಿ ಇರ್ಬೋದು, ಅಥವಾ ಎನ್ ಸಿ ಬಿ ಎಸ್ ಬೆಂಗಳೂರಿನಲ್ಲಿರುವಂಥ National Centre for Biological Science ಅಂತ ಇದೆ. ಆಮೇಲೆ traffic, W C C B, ಇವೆಲ್ಲ ಕೆಲವೊಂದು ಮುಖ್ಯವಾದಂಥ ಡಿ ಆರ್ ಐ ಅಂತಹ ಇನ್ಸ್ಟಿಟ್ಯೂಟ್ಗಳಲ್ಲಿ ಕೆಲಸ ಮಾಡುವಂಥ ಅವಕಾಶಗಳು ಸಿಗುತ್ತೆ. ಆಮೇಲೆ ವೈಲ್ಡ್ ಲೈಫ್ ಜರ್ನಲಿಸಮಿಗೆ ಅವಕಾಶ ಇರುವಂಥದ್ದಿದೆ, ಫೋಟೋ ಜರ್ನಲಿಸಮ್ಗಿದೆ ವೈಲ್ಡ್ ಲೈಫಿಗೆ ಸಂಬಂಧಪಟ್ಟ ಹಾಗೆ, ಇನ್ವೆಸ್ಟಿಗೇಷನ್ಸಿಗೆ ಸಾಕಷ್ಟು ಇನ್ವೆಸ್ಟಿಗೇಟರ್ಸ್ನ ಒಂದೊಂದು ಬೇರೆ ಬೇರೆ ಹಂತಗಳಿರುತ್ತೆ. ಅಂಥದ್ರಲ್ಲಿ ಪರಿಣಿತಿಯನ್ನು ಪಡೆದು ಅನುಭವ ಇರುವಂಥವರಿಗೆ ಹೆಚ್ಚಿನ ಅವಕಾಶಗಳಿದೆ. ಅಫ್ಕೋರ್ಸ್ ಡಿಪಾರ್ಟ್ಮೆಂಟಲ್ಲಿ Zoological Survey of India, Botanical Survey of India ಇಂಥವುಗಳಲ್ಲಿ ಕಲಿತು ಈ ಫೊರೆನ್ಸಿಕ್ಕನ್ನು ಕಂಬೈನ್ ಮಾಡಿರುವಂಥ ಸ್ಟಡಿ ಇದ್ದರೆ ಎಕ್ಸಲೆಂಟ್ ಕಾಂಬಿನೇಷನ್ ಅದೆಲ್ಲ.
ಹ್ಮ್ ಹಾಗೆ ಇಲಾಖೆಯಲ್ಲಿ ಯಾವ್ದಾದ್ರು ಸ್ಪೆಸಿಫಿಕ್ ಘಟಕ ಇದೆಯಾ ಇದನ್ನ ಅಧ್ಯಯನ ಮಾಡ್ತಾ ಇರುವಾಗ?
ಇಲ್ಲ, ಬೇಸಿಕ್ಕಾಗಿ ಏನಾಗುತ್ತೆ, ಇಲಾಖಾ ವತಿಯಲ್ಲಿ ತರಬೇತಿ ಇದರಲ್ಲಿ ವೈಲ್ಡ್ ಲೈಫ್ ಮ್ಯಾನೇಜ್ಮೆಂಟ್ ಅಂತ ಒಂದು ಸಬ್ಜೆಕ್ಟ್ ಇದೆ, ವನ್ಯಜೀವಿ ನಿರ್ವಹಣೆ ಅಂಥೇಳಿ.
ಹ್ಮ್
ಅದರಲ್ಲಿ ಪ್ರಾಬಬ್ಲಿ ಈ ಸಿಲೆಬಸ್ ಫ್ರೇಮ್ ಮಾಡುವಾಗ ಈ ಒಂದು ಸಬ್ಜೆಕ್ಟನ್ನು ಇನ್ವಾಲ್ವ್ ಮಾಡಿಲ್ಲ, ಮಾಡಿದರೆ ಒಳ್ಳೆಯದು ಅಂತ ಅನಿಸುತ್ತೆ. ಯಾಕೆಂದರೆ ಮುಂದೆ ಬರುವಂಥ ಈ Forest ಆಫೀಸರ್ಸ್ಗಳಿಗೆ ಫೊರೆನ್ಸಿಕ್ಕು ಸಹಿತ ಒಂದು ಮಹತ್ವದ ಒಂದು ಪಾರ್ಟ್ ಅಂತ ಗೊತ್ತಾಗಬೇಕು.
ಹ್ಮ್ ಹ್ಮ್
ಹಾಗಾಗಿ ಅದ್ರ introduction be very good.
Okay. ಹಾಗೆ ಅಪರಾಧ ಮಾಡುವ ಮುಂಚೆ ಜನರಿಗೆ ಬಹುಶಃ ಇದೊಂದು ಮನ್ ಗನ ಗಮನದಲ್ಲಿ ಇರಬೇಕು ಅನ್ಸುತ್ತೆ. ಯಾಕೆಂದ್ರೆ ಏನೇ ಮಾಡಿದ್ರು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ, ಅದು ಎಲ್ಲೋ ಒಂದು ಕಡೆ ಅಧ್ಯಯನದಲ್ಲಿ ಅಥವಾ ಸ್ಟಡೀಲಿ ಗೊತ್ತಾಗತ್ತೆ ಅಂತ.
ಕರೆಕ್ಟ್ ಕರೆಕ್ಟ್ ಯಾವುದೇ ಅಪರಾಧ ನಡೆದಾಗಲೂ ಸಹಿತ it is a common dictum that ಅಪರಾಧಿ ಯಾವುದಾದ್ರೂ ಒಂದು ಕುರುಹನ್ನು ಬಿಟ್ಟು ಹೋಗೇ ಇರ್ತಾನೆ ಅನ್ನುವಂಥದ್ದು ಅದು ಲೀಗಲ್ ಡಿಕ್ಟಮ್ ಅದು. ಅದೇ ರೀತಿ ನಮ್ಮಲ್ಲೂ ಸಹಿತ ಅವ್ರು ಎಷ್ಟೇ ಬುದ್ಧಿವಂತಿಕೆಯಿಂದ ಅಪರಾಧ ನಡೆಸಿದ್ರೂ ಸಹಿತ ಯಾವುದಾದ್ರೂ ಒಂದು ರೀತಿಯಲ್ಲಿ ಕುರುಹು ಇರುತ್ತೆ. ಆ ಒಂದು ಕುರುಹುನ ನಮ್ಮ ವನ್ಯಜೀವಿ ವಿಧಿವಿಜ್ಞಾನ ನಿಖರವಾಗಿ ಪಿನ್ ಪಾಯಿಂಟ್ ಮಾಡಿ ಅದನ್ನು ಅನಾಲಿಸಿಸ್ ಮಾಡಿ ರಿಸಲ್ಟನ್ನು ತನಿಖಾಧಿಕಾರಿಗಳಿಗೆ ಕೊಟ್ಟರೆ ಖಂಡಿತ ಆ ಪ್ರಕರಣಗಳು ಆ ಅಪರಾಧಿಗಳನ್ನು ಒಂದು ಲಾಜಿಕಲ್ ಎಂಡಿಗೆ ತೊಗೊಂಡು ಹೋಗೋಕ್ಕೆ ತುಂಬ ಅನುಕೂಲ ಆಗುತ್ತೆ.
ಹೌದು. ಹಾಗೆ ಈ ಮೂಲಕ ನಾವೇನು ಹೇಳಬಹುದು ಅನ್ನೋದಾದರೆ, ಅಪರಾಧ ಮಾಡಬಾರ್ದು ಮೊದಲನೇದಾಗಿ.
ಹೌದು
ಯಾಕೆಂದರೆ ವನ್ಯಜೀವಿ ಆಗಿರ್ಬೋದು, ಅದು ಅರಣ್ಯ ಆಗಿರ್ಬೋದು, ಅದು ನಮ್ಮನ್ನು ಕಾಪಾಡ್ತಾ ಇದೆ.
ಹೌದು
ವೃಕ್ಷೋ ರಕ್ಷತಿ ರಕ್ಷತಃ ಅಂತ ಹೇಳಿದಾಗ ಪ್ರತಿಯೊಬ್ಬರೂ ನಾವು ನಮ್ಮ ಜವಾಬ್ದಾರಿ ಮರಗಳನ್ನ, ವನ್ಯಜೀವಿಗಳನ್ನ ಸಂರಕ್ಷಿಸೋದು. ಏನಂತೀರಾ ಸರ್ ಇದ್ರ ಬಗ್ಗೆ?
ಖಂಡಿತ ಹೌದು. ಈಗ ನಾವು ಪ್ರಕೃತಿ ಅಂದಮೇಲೆ ನಾವು ಪ್ರತ್ ಪ್ರಕೃತಿಯ ಒಂದು ಭಾಗ ಅಷ್ಟೇ. ಎಪ್ಪತ್ತೊಂಬತ್ತರಷ್ಟು ಭಾಗ ಬೇರೆ ಎಲ್ಲದೂ ನಮ್ಮ ಜೊತೆ ಹಂಚ್ಕೊಳ್ತಾ ಇರಬೇಕಾದ್ರೆ ನಾವು ಒಬ್ಬರೇ ಈ ಪ್ರಕೃತಿಯಲ್ಲಿ ಡಾಮಿನೇಟ್ ಮಾಡ್ತೀವಿ ಅನ್ನುವಂಥ ಮಾತು ಸುಳ್ಳು. ನಾವು ಇಡೀ ಒಂದು ಈ ವೈವಿಧ್ಯಮಯ ಜಗತ್ತಿನಲ್ಲಿ ನಾವು ಸಹಿತ ಸಹಬಾಳ್ವೆಗೆ ಒತ್ತು ಕೊಟ್ಟು ಅದ್ರ ಪ್ರಕಾರ ನಾವು ನಮ್ಮ ಒಂದು ಇತಿಮಿತಿಗಳನ್ನು ಅರಿತು ನಾವು ಬೇರೆ ಜೀವಿಗಳ ಜೊತೆ ಜೀವನ ಮಾಡುವಂಥದ್ದು ಅಭ್ಯಾಸ ಮಾಡಿಕೊಂಡ್ರೆ ತುಂಬ ಅನುಕೂಲ ಅಂತ ಅನಿಸುತ್ತೆ ನನಗೆ.
ಖಂಡಿತ ಸರ್, ಬಹಳ ಖುಷಿ ಆಯಿತು ಇಷ್ಟು ಇದುವರೆಗೆ ನಿಮ್ಮ ಜೊತೆಗೆ ಮಾತಾಡಿದ್ದು. ಹಾಗೆ ವನ್ಯಜೀವಿ ವಿಧಿವಿಜ್ಞಾನದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದ್ದೀರಿ. ಅಂದರೆ ನಮಗೇನು ಅರ್ಥ ಆಗಬೇಕು ಅನ್ನೋದನ್ನ ಬಹಳ ಸುಲಭವಾದ ಶಬ್ದಗಳಲ್ಲಿ ಅರ್ಥೈಸಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, thank you.